So hey hi kids family, ಇಷ್ಟು ದಿನ ಒಳ್ಳೆಯ ಕತೆ ಇರುವ ವಿಡಿಯೋಗಳನ್ನು ನಾನು ಹಾಕ್ತಾಯಿದ್ದೆ. ಬಟ್ ಇವತ್ತು ಫಸ್ಟ್ ಟೈಮ್ ನಾನೇ ನಿಮಗೊಂದು ಕತೆ ಹೇಳಬೇಕು ಅಂತ ಬಂದಿದ್ದೀನಿ. ಅದರಲ್ಲೂ ಕೂಡ ಒಂದು ದೆವ್ವದ ಕತೆ. ನಿಮ್ಮ ಹಾಗೆ ಒಬ್ಬ ಹುಡುಗ ರವಿ ಅಂತ ಇದ್ದ, ಅವನ ಜೊತೆ ನಡೆದಿರುವಂಥ ಘಟನೆ. ಸರಿ ಬನ್ನಿ, ಹಾಗಿದ್ರೆ ಕತೆನ ಶುರು ಮಾಡೋಣವಾ? ಚಿಕ್ಕಮಗಳೂರು ಒಂದು ಸುಂದರವಾದ ಮಲೆನಾಡಿನ ಪ್ರದೇಶ. ಇಲ್ಲಿ ಚಿಕ್ಕಮಗಳೂರು ಹತ್ತಿರಕ್ಕೆ ಸಮೀಪವಾಗಿ ಒಂದು ಸಿದ್ದಾಪುರ ಎನ್ನುವಂಥ ಹಳ್ಳಿ ಇತ್ತು. ಶಾಂತವಾದಂಥ ಬದುಕು, ಹಕ್ಕಿಗಳ ಕಲರವ. ಮಲೆನಾಡಿನ ಪ್ರದೇಶ ಆಗಿರೋದ್ರಿಂದ ಒಂದು ಸಣ್ಣ ಹಳ್ಳಿ ಆಗಿದ್ರೂ ಕೂಡ ಒಂದು ಸುಂದರವಾದಂಥ ಹಳ್ಳಿ ಆಗಿರುತ್ತೆ. ಈ ಹಳ್ಳಿನಲ್ಲಿ ಪ್ರತಿ ಮನೆಗೆ, ಯಾವುದೇ ಮನೆಗೆ ಹೋಗಬೇಕಾದ್ರೂ ಕೂಡ ದಾರಿಯ ನಡು ಮಧ್ಯದಲ್ಲಿ ಒಂದು ದೊಡ್ಡ ಆಲದ ಮರ ಇರುತ್ತೆ. ಅದಕ್ಕೆ ಹೊಂದಿಕೊಂಡ ಹಾಗೆ ಒಂದು ಹಳೆಯ ಬಾವಿ ಕೂಡ ಇತ್ತು. ಆ ಹಳ್ಳಿಯ ಜನ ಅದನ್ನು ಹುಟ್ಟಿನ ಗಿಡ ಅಂತ ಕರಿತಿದ್ರು. ಆ ಮರ ಸುಮಾರು ಎಷ್ಟು ವರ್ಷ ಹಳೆಯದು, ಅದನ್ನು ಯಾರು ಬೆಳೆಸಿದ್ದು ಅಂತ ಅನ್ನುವಂಥದ್ದು ಯಾರಿಗೂ ಕೂಡ ಸರಿಯಾಗಿ ಗೊತ್ತಿರೋದಿಲ್ಲ. ಆದರೆ ಆ ಹಳ್ಳಿಯ ಕೆಲವರಿಗೆ ಆ ಮರದ ಬಗ್ಗೆ ಭಯ ಅಂತ ಅನ್ನೋದು ಇರುತ್ತೆ. ಯಾರನ್ನಾದ್ರೂ ಕಾರಣ ಕೇಳಿದ್ರೆ ಅವರು ಹೇಳುವ ಪ್ರಕಾರ ಆ ಮರದಲ್ಲಿರುವಂಥ ಒಂದು ದೆವ್ವ. ಯಾಕಂದರೆ ಆ ಮರ ಹತ್ರ ರಾತ್ರಿ ಯಾರೇ ಹೋದರೂ ಕೂಡ ಆ ಮರದಲ್ಲಿರುವಂಥ ದೆವ್ವ ಅವರನ್ನು ಮಾಯ ಮಾಡಿಬಿಡ್ತಾ ಇರುತ್ತೆ. ಅದೇ ಹಳ್ಳಿನಲ್ಲಿ ಭೀಮಣ್ಣ ಅಂತನ್ನುವಂಥ ರೈತ ವಾಸ ಆಗಿರ್ತಾನೆ. ಅವನ ಮಕ್ಕಳು ದೂರದ ಸಿಟಿನಲ್ಲಿ ವಾಸ ಇರ್ತಾರೆ. ಈ ಭೀಮಣ್ಣನ ಮೊದಲನೆಯ ಮಗ, ಅವನ ಮಗ ಏನಿದ್ದಾನೆ ಅಂದರೆ ಮೊಮ್ಮಗ ಏನಿದ್ದಾನೆ, ಅವನ ಹೆಸರು ರವಿ ಅಂತ. ಅವನು ಕೂಡ ದೂರದ ಸಿಟಿನಲ್ಲಿ ಓದಿ ಬೆಳೆದಿರ್ತಾನೆ. ಈ ನಡುವೆ ಅವನಿಗೆ ಸ್ಕೂಲಿಗೆ ರಜೆ ಇರೋದ್ರಿಂದ ಬೇಸಿಗೆ ರಜಕ್ಕೋಸ್ಕರ ಇದೇ ಸಿದ್ದಾಪುರಕ್ಕೆ ಬಂದಿರ್ತಾನೆ ಅವ್ರ ತಾತನ ಮನೆಗೆ. ಈ ರವಿಗೆ ಒಂದು ಆಸೆ ಏನು ಅಂತಂದರೆ, ಹೊಸ ಜಾಗಗಳನ್ನು ನೋಡಬೇಕು, ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕು ಅನ್ನುವಂಥ ಒಂದು ಹುಚ್ಚು ಕುತೂಹಲ, ಹುಚ್ಚು ಆಸೆ ಇರುತ್ತೆ. ಆ ಊರಿಗೆ ಬಂದಾಗ ಆ ಹಳ್ಳಿಯ ಜನ ಈ ಮರ ಮತ್ತು ಬಾವಿಯ ಬಗ್ಗೆ ಹೇಳೋದನ್ನು ಕೇಳಿ ಅವನಿಗೆ ಅದರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋವಂಥ ಆಸೆ ಆಗುತ್ತೆ. ಆಗ ಅವನು ಅವರ ತಾತನ ಹತ್ರ ಒಂದಿನ ಕೇಳ್ತಾನೆ, ತಾತ, ಹಳ್ಳಿಯ ಜನ ಎಲ್ಲ ಕೂಡ ಈ ಮರ ಮತ್ತು ಬಾವಿಯ ಬಗ್ಗೆ ಏನೇನೋ ಮಾತಾಡ್ತಾ ಇದ್ದಾರಲ್ಲ, ಏನು ವಿಷಯ ಅಂತ ಕೇಳಿದಾಗ ಅವರ ತಾತ ಹೇಳ್ತಾರೆ, ರವಿ, ರಾತ್ರಿ ವೇಳೆ ಆ ಮರದ ಕಡೆಗೆ ಯಾವುದೇ ಕಾರಣಕ್ಕೂ ಹೋಗಬೇಡ.
ಯಾಕಂದರೆ ಊರಿನಲ್ಲಿ ಹೇಳ್ತಾ ಇರೋ ಜನದ ಪ್ರಕಾರ ಆ ಮರದ ಬಗ್ಗೆ ಬೇರೆಯೇ ಕತೆಗಳಿದ್ದಾವೆ ಅಂತ ಹೇಳಿದಾಗ ರವಿ ಹೇಳ್ತಾನೆ, ತಾತ, ನಾನು ಸಿಟಿನಲ್ಲಿ ಓದಿರೋ ಹುಡುಗ, ಇವತ್ತು ಅದರಲ್ಲೂ ಈ ಕಾಲದಲ್ಲೂ ಕೂಡ ದೆವ್ವ ಭೂತಗಳಿದ್ದಾವೆ ಅಂತಂದರೆ ಯಾರಾದರೂ ನಂಬ್ತಾರಾ ಅಂತಂದಾಗ ಏನೇ ಹೇಳಿದ್ರು ಕೂಡ ಅದಕ್ಕೆ ಹೇಳಿದಾಗ ಏನೇ ಆಗಿರಲಿ ನಮ್ಮ ನಂಬಿಕೆ ನಮಗೆ, ಯಾವುದೇ ಕಾರಣಕ್ಕೂ ಆದರೂ ಕೂಡ ನೀನು ಅಲ್ಲಿಗೆ ಹೋಗಬೇಡ, ಅಲ್ಲಿಂದ ದೂರ ಇರೋದೇ ಒಳ್ಳೆಯದು ಅಂತ ಹೇಳ್ತಾರೆ. ಅವನಿಗೆ ಒಂದು ಹುಚ್ಚು ಕುತೂಹಲ ಇರೋದ್ರಿಂದ ರವಿ ಹೇಳ್ತಾನೆ, ನೋಡಿ ತಾತ, ಏನೇ ಆದರೂ ಸರಿನೇ, ನಾನೇ ಅದನ್ನು ನಿರೂಪಣೆ ಮಾಡ್ತೀನಿ. ಆ ಮರದಲ್ಲಿ ಏನು ಇಲ್ಲ, ಈ ಕಾಲದಲ್ಲಿ ಯಾವುದೇ ದೆವ್ವಭೂತ ಇಲ್ಲ ಅನ್ನುವಂಥದ್ದು ನಾನು ನಿರೂಪಿಸಿ ತೋರಿಸ್ತೀನಿ, ಯಾವುದೇ ಕಾರಣಕ್ಕೂ ಯಾರೂ ಕೂಡ ಹೆದರ್ಕೊಳ್ಬೇಕಾಗಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ತಾತ ಹೇಳ್ತಾರೆ, ಬೇಡ ರವಿ, ಅಲ್ಲಿಗೆ ನೀನು ಹೋಗೋದು ಬೇಡ ಅಂತ ಹೇಳಿದ್ರೆ, ತಾತ ನನಗೇನೂ ಆಗೋದಿಲ್ಲ, ಹೆದರ್ಕೊಳ್ಬೇಡಿ, ನಾನು ಹೋಗಿ ತೋರಿಸ್ತೀನಿ, ಅಲ್ಲಿ ಏನೂ ಇರೋದಿಲ್ಲ ಅಂತ ಹೇಳ್ತಾನೆ. ಆಮೇಲೆ ಅವನು ಒಂದು ರಾತ್ರಿನಲ್ಲಿ ಅವತ್ತೇ ಡಿಸೈಡ್ ಮಾಡ್ಕೋತಾನೆ, ಏನೇ ಆಗಿದ್ರು ಸರಿನೇ, ರಾತ್ರಿ ಎಲ್ಲರೂ ಕೂಡ ಮಲ್ಕೊಂಡ್ಮೇಲೆ ನಾನೇ ಆ ಮರದ ಹತ್ರ ಹೋಗ್ತೀನಿ, ಹೋಗಿ ಏನೂ ಇಲ್ಲ ಅನ್ನೋದನ್ನು ನಾನೇ ಪ್ರೂವ್ ಮಾಡ್ತೀನಿ ಅಂತ ಮನಸ್ಸಿನಲ್ಲಿ ಅಂದ್ಕೋತಾನೆ. ರಾತ್ರಿ ಎಲ್ಲರೂ ಮಲ್ಕೊಳ್ಳೋದನ್ನೇ ಕಾದಿದ್ದು, ಎಲ್ಲರೂ ಮಲಗಿದ ಮೇಲೆ ಯಾರಿಗೂ ಗೊತ್ತಿಲ್ಲದಂಥ ರೀತಿನಲ್ಲಿ ರಾತ್ರಿ ಸದ್ದಾಗದಂಗೆ, ಸೌಂಡ್ ಮಾಡದೇ ಇದ್ದಂಥ ರೀತಿಲಿ ಮನೆಯಿಂದ ಹೊರಗಡೆ ಬರ್ತಾನೆ. ಅದೊಂದು ದಟ್ಟವಾದಂಥ ರಾತ್ರಿ, ಅಂದರೆ ಒಂದು ಅಮಾವಾಸ್ಯೆಯ ರಾತ್ರಿ ಆಗಿರುತ್ತೆ. ಎಲ್ಲರೂ ಕೂಡ ನಿದ್ದೆನಲ್ಲಿ ಜಾರಿರ್ತಾರೆ. ಹೀಗಿದ್ದಾಗ ಅವನು ನಿಧಾನವಾಗಿ ಆ ಮರದ ಕಡೆಗೆ ಹೋಗ್ತಾನೆ. ಮರದ ಕಡೆಗೆ ಹೋಗ್ತಾ ಇರಬೇಕಾದ್ರೆ ಅವನಿಗೆ ಒಂದು ಚಿತ್ರ ವಿಚಿತ್ರವಾದಂಥ ಕೂಗುಗಳು ಕೇಳಿಸುವಂಥದ್ದು, ಜೋರಾಗಿ ಗಾಳಿ ಬೀಸುವಂಥ ಸೌಂಡು, ಇದೆಲ್ಲ ಶುರುವಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅವನಿಗೆ. ಮರದ ಹತ್ತಿರ ಹೋಗ್ತಾ ಇದ್ದ ಹಾಗೇನೆ ಮರ ಮತ್ತು ಆ ಬಾವಿಯ ಮಧ್ಯದಲ್ಲಿ ಯಾರೋ ನಿಂತುಕೊಂಡು ಅವನನ್ನೇ ಬಾ ಬಾ ಅಂತ ಕರಿತಿದ್ದ ಹಾಗೆ ಕಾಣಿಸುತ್ತೆ. ರವಿಗೆ ಆಗ ಒಂದು ಸೆಕೆಂಡ್ಗೆ ಒಂದು ಭಯ ಅನ್ನೋದು ಹುಟ್ಕೊಳ್ಳುತ್ತೆ. ಎಲ್ಲರೂ ಕೂಡ ಮಲಗಿದ್ದಾರೆ, ಈಗ ಯಾರು ಈ ಮರದ ಹತ್ರ ನಿಂತ್ಕೊಂಡು ನನ್ನ ಕರಿತಾ ಇರೋದು ಏನು ಮಾಡೋದು, ಮುಂದೆ ಹೋಗ್ಲಾ ಬೇಡವಾ, ಅಥವಾ ತಾತ ಹೇಳ್ದಂಗೆ ನಾನು ಬಂದು ತಪ್ಪು ಮಾಡಿದ್ನಾ, ವಾಪಸ್ ಹೋಗ್ಬಿಡ್ಲಾ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರಬೇಕಾದ್ರೇ ಅಷ್ಟರೊಳಗಾಗಲೇ ಅವನು ಮನಸ್ಸಲ್ಲಿ ನಿರ್ಧಾರ ಮಾಡಿಕೊಂಡೇ ಆ ಮರದ ಹತ್ರಕ್ಕೆ ಹೊರಟೋಗಿರ್ತಾನೆ. ಅಲ್ಲಿ ಹೋದಾಗ ನೋಡಿದ್ರೆ ಒಂದು ಬಿಳಿ ಬಟ್ಟೆಯಲ್ಲಿ ಮರ ಮತ್ತು ಆ ಬಾವಿಯ ಮಧ್ಯದಲ್ಲಿ ಒಂದು ಬಿಳಿ ಬಟ್ಟೆಯಲ್ಲಿ ಒಂದು ದೆವ್ವ ಅಂತ ಅನ್ನೋದು ನಿಂತಿರುತ್ತೆ. ಅದನ್ನು ನೋಡಿ ಅವನಿಗೆ ಭಯ ಪಟ್ಕೊಂಡು ಇನ್ನೇನು ಮನೆ ಕಡೆಗೆ ತಿರುಗಬೇಕು ಅನ್ನೋ ಅಷ್ಟರೊಳಗೆ ಒಂದು ಏನೋ ಒಂದು ವಿಚಿತ್ರವಾದಂಥ ಶಬ್ದ ಆಗಿ ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟರಲ್ಲಿ ಆ ರವಿ ಕಣ್ಮರೆ ಆಗ್ತಾನೆ. ಮಾರನೇ ದಿನ ಬೆಳಗ್ಗೆ ಆ ಹಳ್ಳಿನಲ್ಲಿ ಒಂದು ಹಬ್ಬದ ವಾತಾವರಣ ಅಂತ ಇರುತ್ತೆ. ಎಲ್ಲರೂ ಕೂಡ ಹಬ್ಬದ ವಾತಾವರಣದಲ್ಲಿ, ಹಬ್ಬದ ಸಂಭ್ರಮದಲ್ಲಿ ಹಬ್ಬಕ್ಕೆ ತಯಾರಿಗಳನ್ನ ಮಾಡ್ಕೋತಾ ಇರ್ತಾರೆ. ನಿಧಾನವಾಗಿ ಹಳ್ಳಿಯ ಜನಕ್ಕೆ ಎಲ್ಲ ಕೂಡ ವಿಷಯ ಗೊತ್ತಾಗತ್ತೆ. ಎಲ್ಲ ತಿಳ್ಕೊಂಡು ಆ ಹಳ್ಳಿ ಜನ ಎಲ್ಲ ಕೂಡ ಆ ಮರದ ಕಡೆಗೆ ಹೋಗ್ತಾರೆ. ಈ ವಿಷಯ ಅವನ ತಾತನಿಗೂ ಕೂಡ ಗೊತ್ತಾಗತ್ತೆ. ಅವರು ಕೂಡ ಅಲ್ಲಿ ಹೋಗಿ ನೋಡಿದಾಗ ಆ ಬಾವಿ ಹತ್ರ ರವಿ ಎಲ್ಲೂ ಕಾಣಿಸೋದಿಲ್ಲ. ಆದರೆ ಅವನ ಚಪ್ಪಲಿ ಮಾತ್ರ ಬಾವಿ ಹತ್ರ ಸಿಗುತ್ತೆ. ಇದನ್ನು ನೋಡಿದ ಒಬ್ಬ ಆ ಹಳ್ಳಿಯವರೇನೆ ಅವ್ರ ತಾತನ ಹತ್ರ ಕೇಳ್ತಾರೆ, ಇದು ನಿಮ್ಮ ಮೊಮ್ಮಗ ರವಿಯ ಚಪ್ಪಲಿ ಅಲ್ವಾ ಅಂತ ಕೇಳಿದಾಗ ಅವ್ರ ತಾತ, ಹೌದು, ಅವನು ಎಷ್ಟು ಹೇಳಿದ್ರು ಬೇಡ ಅಂತ ಹೇಳಿದ್ರು ಕೂಡ ಕೇಳದೇನೆ ನಾವೆಲ್ಲ ಮಲ್ಕೊಂಡಾಗ ನಮಗೇ ಗೊತ್ತಾಗದಂಥ ರೀತಿಯಲ್ಲಿ ಮರದ ಹತ್ರ ಬಂದಿದ್ದಾನೆ, ಇದು ಅವನದೇ ಚಪ್ಪಲಿ ಅಂತ ಹೇಳ್ತಾರೆ. ಇಷ್ಟು ಹೇಳಿದ್ಮೇಲೆ ಅಲ್ಲಿ ಹಳ್ಳಿಯ ಜನಕ್ಕೆ ಎಲ್ಲರಿಗೂ ಕೂಡ ಗೊತ್ತಾಗಿದೆ ಅಲ್ಲಿ ಏನು ನಡೆದಿದೆ ಅಂತ ಅನ್ನೋದು. ಅವನು ಇದುವರೆಗೂ ಎಲ್ಲಿ ಹೋದ, ಏನಾದ ಅಂತ ಅನ್ನೋದು ಯಾರಿಗೂ ಕೂಡ ತಿಳಿದಿಲ್ಲ. ಇವತ್ತಿಗೂ ಕೂಡ ಅದೊಂದು ರಹಸ್ಯ ಹಾಗೆ ಉಳಿದಿದೆ. ಹುಟ್ಟಿನ ಗಿಡ ನಿಜಾನ ಇಲ್ಲ ಕೇವಲ ಒಂದು ಕಾಲ್ಪನಿಕನ ಯಾರಿಗೂ ಕೂಡ ಗೊತ್ತಿಲ್ಲ.
ನೋಡಿದ್ರ ಕಿಡ್ಸ್, ಅದಕ್ಕೆ ಹೇಳೋದು, ದೊಡ್ಡೋರು ಯಾವತ್ತು ಏನೇ ಹೇಳಿದ್ರು ಕೂಡ ನಿಮ್ಮ ಒಳ್ಳೆಯದಕ್ಕೋಸ್ಕರನೇ ಹೇಳ್ತಾರೆ ಅನ್ನೋದು ಗೊತ್ತಿದೆ ಅಲ್ವಾ? ಇವತ್ತಿನ ದಿನ ರವಿ ಅವರ ತಾತನ ಮಾತನ್ನು ಕೇಳಿದಿದ್ರೆ ಅವನಿಗೆ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಸೊ ನಿಮಗೆಲ್ಲರಿಗೂ ಕೂಡ ಈ ಕತೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಚೆನ್ನಾಗಿದೆ ಅಂತನೂ ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ನಿಮ್ಮ ಹತ್ರ ಮತ್ತೆ ಬರ್ತೀನಿ. ಓಕೆನಾ? Bye friends.